ಮುನಿ ಮಹಾರಾಜರು ಅಂತ ಹೇಳಿ ದೊಡ್ಡ ಸೈನ್ಯ ಇತ್ತವ್ರದ್ದು. ಮಹಾರಾಜರು ದಿಗಂಬರ ಮುನಿಗಳ ಸೈನ್ಯ. ಆ ವರದತ್ತ ಮುನಿ ಮಹಾರಾಜರ ಸೇನೆಯೊಳಗೆ ಅಲ್ಲೇ ಸಹಿತ ಸೇವೆ ಮಾಡಿ ನಾ ಮಾಡೋ ಕಾಲಕ್ಕೆ ಅವರೆಲ್ಲ ಕೂಡಿಸ್ಕೊಂಡು ಕತೆ ಹೇಳ್ತಿದ್ರು ನಮಗೆ. ಕತೆ ಹೇಳೋಕೆ ಕಾಲಕ್ಕೆ ಯವ್ವ ಸ್ವಾಮಿಗಳ ಬದುಕು, ಯೋಗಿಗಳ ಬದುಕು, ಮುನಿಗಳ ಬದುಕು ಹೆಂಗಿರುತ್ತೆ ಅನ್ನಕ್ಕೆ ಒಂದೆರಡು ಮಾತು ಹೇಳಕತ್ತೀನಿ. ಇಲ್ಲಿ ಕವಟಗೊಪ್ಪ ಅಂತ ಒಂದು ಊರು ಬರ್ತದ. ಕವಟಗೊಪ್ಪ ಅಂತ ಒಂದು ಊರು ಬರ್ತದ. ಆ ಊರೊಳಗೊಬ್ಬರು ಮಹಾರಾಜರು ಇರ್ತಾರೆ. ಮಹಾರಾಜರು ಅಂದ್ರೆ ದಿಗಂಬರ ಮುನಿಗಳು. ದಿಗಂಬರ ಮುನಿಗಳಿರ್ತಾರೆ. ಬಹಳ ಅದ್ಭುತವಾಗಿರುವ ಬದುಕನ್ನು ಬದುಕ್ತಿರ್ತಾರೆ. ಬದುಕ್ತಕ್ಕಂಥ ಕಾಲದೊಳಗೆ ಒಂದು ದಿವಸ ಅವರು ಬೌರಿಗೆ ಹೋಗಿರ್ತಾರೆ. ಬೌರಿ ಅಂದ್ರೆ ಗೊತ್ತಾಗತ್ತಲ್ಲ ನಿಮಗೆಲ್ಲ, ಗೊತ್ತಾಗ್ತದೆ, ನಮಗೆಲ್ಲ ಗೊತ್ತಾಗ. ಬೌರಿಗೆ ಹೋಗಿದ್ರು. ಬೌರಿಗೆ ಹೋಗಿರೋ ಕಾಲಕ್ಕೆ ತಾಯಿ ಒಂದು ಸ್ವಲ್ಪ ಯಾವ ಒಂದು ಸಣ್ಣ ಹುಡುಗ ಒಂದು ಮಳಿ ತಂದು ರೋಡ್ ಮೇಲೆ ಹೋಗದಿದ್ದ. ಮುಗ್ಧ ಹುಡುಗ. ಮಹಾರಾಜರು ಬೌರಿಯನ್ನು ಮಾಡಬೇಕು ಅಂತ ಹೇಳಿ ಮನಸ್ಸಿನೊಳಗೆ ಕೆಲವು ಆಯ್ಕೆಗಳನ್ನು ಇಟ್ಟುಕೊಂಡು ಸಂಕಲ್ಪ ಮಾಡಿ ಈ ಪದಾರ್ಥಗಳು ಯಾರ ಮನೆ ಮುಂದಿರ್ತಾವಲ್ಲ ಆ ಮನೆಯೊಳಗೆ ಪ್ರಸಾದ ಆಗ್ಬೇಕು. ನೆನಪಿಟ್ಟುಕೊಳ್ರಿ, ಹಂಗೆ ಹೆಂಗೆ ಹೋಗಿ ಪ್ರಸಾದ ಅಲ್ಲ, ಆ ಪದಾರ್ಥಗಳು ಇರಬೇಕಲ್ಲಿ, ಅವ್ರಿಟ್ಟು ಕಾಯ್ಕೊಂತ ಕೂತಿರ್ಬೇಕು. ನಮಸ್ತು ಮಹಾರಾಜಿ, ನಮಸ್ತು ಮಹಾರಾಜಿ ಅಂತ ಹೇಳಿ ಅವರನ್ನವ್ರು ಕೇಳಬೇಕು. ರಾತ್ರಿ ಭೋಜನ ತ್ಯಾಗವಿದೆ, ನಮ್ಮ ಮನೆಯೊಳಗೆ ಪಾದ ಇಟ್ಟು ನೀವು ಪ್ರಸಾದ ಮಾಡಬೇಕು, ಬೌರಿ ಮಾಡಬೇಕು ಅಂತ ಹೇಳಿ ಆ ಭಕ್ತರು ಕೇಳ್ಕೊಂತ ಕೂತಿದ್ರು. ಮಹಾರಾಜರು ಭಕ್ತರ ಕಡೆ ನೋಡ್ಕೋತ ಬರ್ತಿದ್ರು. ಕಾಲೊಳಗೆ ನೋಡಲಿಲ್ಲ, ಆ ಮಳಿ ಇದ್ದದ್ದು ಕಾಲಿಗೆ ಚುಚ್ಚಿಬಿಡ್ತು. ಏನಾತಿವ, ಕಾಲಿಗೆ ಮಳಿ ಚುಚ್ಚಿತು, ರಕ್ತ ದಳ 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 ಅಂತ ರಕ್ತ ಹೊಡ್ತು. ಜಂಗಿನ ಮಳಿ. ಯಾವ ತಮ್ಮ ಜಂಗ್ ಹತ್ತಿತ್ತು ಮಳಿಗಿ. ಮಹಾರಾಜರಂದ್ರು ಇದೇನಿದು, ಇದ್ಯಾವುದೋ ವಿಸರ್ಗ ಅಂಥೇಳಿ ಅದನ್ನು ಕೇರ್ ಮಾಡಲಾರ್ದೆ, ಅದ್ರ ಬಗ್ಗೆ ಗಮನ ಕೊಡ್ಲಾರ್ದೆ ಪೂಜ್ಯಾತ್ಮರು ಪುಣ್ಯಾತ್ಮರು ನಡೆದುಕೊಂಡು ಹಾಗೇ ಮುಂದೆ ಬಂದರು. ಮುಂದೆ ಬಂದರು. ನಾಲ್ಕೈದು ದಿವಸ ಆಯಿತು. ನಾಲ್ಕೈದು ದಿವಸ ಆದಾಗ ಅದೇನಾತಿವ, ಜಂಗ್ ಹತ್ತಿದ ಮಳಿ ಸುಮ್ ಬಿಡುತ್ತೇನವ? ರಕ್ತ ಉಂಡಿತ್ತು, ಸಣ್ಣದೊಂದು ಗಾಯ ಆತು. ಸಣ್ಣದೊಂದು ಗಾಯ ಆಗಿತ್ತು. ಮತ್ತೊಂದು 4 ದಿವಸಕ್ಕೆ ದೊಡ್ಡದೊಂದು ಗಾಯ ಆತು. ಇನ್ನೊಂದು 4 ದಿವಸಕ್ಕೆ ಏನಾತಪ್ಪ ಅಂದ್ರೆ ಆ ಗಾಯ ಮತ್ತಷ್ಟು ದೊಡ್ಡದಾತು. ಭಕ್ತರು ಯಾರೂ ಗಮನಿಸಲಿಲ್ಲ, ಶ್ರಾವಕ ಶ್ರಾವಕಿಯರು ಗಮನ ಕೊಡಲಿಲ್ಲ. ಮಹಾರಾಜರು ನಿತ್ಯ ತಮ್ಮ ತಮ್ಮ ಜೀವನದೊಳಗಿದ್ದರು. ಯಾಕಂದ್ರೆ ಅವ್ರು ಹೇಳ್ತಾರೆ, ಶರೀರ ಎಂಬುದು ಕಲ್ಲ, ಅದನ್ನು ಪುದಗಲ್ಲ, ಅದನ್ನು ಸವಸಬೇಕು ಹೊರತಾಗಿ ಅದನ್ನು ಜೋಪಾನ ಮಾಡಬಾರ್ದು ಅಂತ ಅವರ ಜೀವನ ಚರ್ಯ. ಮಹಾರಾಜರು ಅದ್ರ ಬಗ್ಗೆ ಗಮನ ಕೊಡಲಿಲ್ಲ, ಜನನೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಗಾಯ ದೊಡ್ಡದಾತು. ಒಂದು ದಿವಸ ಮಹಾರಾಜರು ಎದ್ದು ನಿಲ್ಲಕ್ಕೆ ಹೊಂಟಾರ, ಎದ್ದು ನಿಲ್ಲಕ್ಕೆ ಆಗ್ತಿಲ್ಲ. ಯಾಕೆ ಆಗ್ತಿಲ್ಲ ಅಂದ್ರೆ ಅವಾಗ ಆ ಕಡೆ ಕಣ್ಣು ತೆಗೆದು ನೋಡ್ತಾರೆ ನನ್ನವ್ವ, ಆ ಕಾಲೊಳಗೆ ಹುಳುಗಳಾಗಿದ್ದು, ಹುಳುಗಳಾಗಿದ್ವು. ಒಂದೊಂದು ಹುಳಗಳು ಬುಚ್ಚು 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 ಕೊಡ್ತಿದ್ವು.
ಬುಚ್ಚುಗುಡ್ತಿದ್ವು ಹುಳುಗಳು. ಅದನ್ನು ನೋಡಿರ್ತಕ್ಕಂತಹ ಕೆಲವು ಜನ ಭಕ್ತರು, ಶ್ರಾವಕ ಶ್ರಾವಕಿಯರು ಬಂದು ಮಹಾರಾಜರ ಮುಂದೆ ಬಂದು ನಿವೇದನೆಯನ್ನು ಮಾಡ್ಕೊಳಕತ್ತಾರೆ. ಮಹಾರಾಜ್ಜಿ, ನಾವು ನೋಡಲಿಲ್ಲ, ನಾವು ಗಮನ ಕೊಡಲಿಲ್ಲ, ಎಂತಹ ಅಚಾತುರ್ಯ ಆಗಿಬಿಟ್ಟದ್ರಪ್ಪ, ತಮ್ಮ ಪವಿತ್ರವಾಗಿರುವ ಕಾಲ, ಆ ಕಾಲಿನೊಳಗೆ ಹುಳುಗಳು ಬಿದ್ದಾವಪ್ಪ, ನಡಿ ನಡಿ ಹೋಗೋಣ್ರಪ್ಪ, ದವಾಖಾನಿಗೆ ಹೋಗೋಣ ನಡ್ರಿ ಅಂತಂದರು. ಆವಾಗ ಮಹಾರಾಜರಂದರು, ನಹಿ, ನಾವು ಬರಂಗಿಲ್ಲ, ನಾವು ದವಾಖಾನಿಗೆ ಹೋಗಂಗಿಲ್ಲ, ನಮಗೆ ದವಾ ಕಾಮ ನಹಿ ಕರ್ತಾ ಹೈ. ಅವ್ರು ಹೇಳ್ತಾರೆ, ಯಹಾ ದವಾ ಕಾಮ್ ಕರ್ತೆ ವಹಾ ದುವಾ ನಹಿ ಕಾಮ್ ಕರ್ತಾ ಹೈ, ಯಹಾ ದುವಾ ಕಾಮ್ ಕರ್ತಾ ಹೈ ವಹಾ ದವಾ ನಹಿ ಕಾಮ್ ಕರ್ತಾ ಹೈ ಅನ್ನತಕ್ಕಂಥ ಮಾತು ಹೇಳ್ತಾರೆ. ಈ ಮಾತಿನ ಅರ್ಥ ಅಂದ್ರೆ ಔಷಧಿಯಲ್ಲಿ ಕೆಲಸ ಮಾಡ್ತಾವೋ ಅಲ್ಲಿ ಪ್ರಾರ್ಥನೆಗೆ ತಾಕತ್ತಿರಂಗಿಲ್ಲ, ಎಲ್ಲಿ ಪ್ರಾರ್ಥನೆ ಇರ್ತದಲ್ಲ ಅಲ್ಲಿ ಏನಪ್ಪಾ ಅಂದ್ರೆ ಔಷಧಿಗೆ ಅವಶ್ಯಕತೆ ಇರಂಗಿಲ್ಲ ಅನ್ನತಕ್ಕಂಥ ಮಾತು ಹೇಳ್ತಾರೆ. ಅದರ ಅರ್ಥ ಏನೇವ, ನನಗೆ ಔಷಧ ಬೇಡ. ಅದೇ ಒಂದು ಪರಿಸ್ಥಿತಿ, ಅದೇ ಒಂದು ಸನ್ನಿವೇಶ ಈ ನಾಡು ಕಂಡ ಕಾವಿ ಕುಲದ ಸೂರ್ಯ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಬದುಕಿನೊಳಗಾಗ್ತದೆ. ಅವರಿಗೆ ವಿಪರೀತ ಜ್ವರ ಬರ್ತವೆ. ಎಲ್ಲ ಭಕ್ತರು ಹೇಳ್ತಾರೆ, ಯಪ್ಪ ದೊಡ್ಡ ಆಸ್ಪತ್ರೆಗೆ ಹೋಗು ನಡೀರಿ, ದೊಡ್ಡ ಆಸ್ಪತ್ರೆಗೆ ಹೋಗು ನಡೀರಪ್ಪ, ನೀವು ಇನ್ನಷ್ಟು ಬದುಕಬೇಕು, ಇನ್ನಷ್ಟು ಇರಬೇಕು, ಇನ್ನಷ್ಟು ನಿಮ್ಮಿಂದ ಸಮಾಜಕ್ಕೆ ಕ್ರಾಂತಿ ಆಗ್ಬೇಕ್ರಪ್ಪ, ಇನ್ನಷ್ಟು ಈ ವೀರಶೈವ ಲಿಂಗಾಯತ ಧರ್ಮ ನಿಮ್ಮಿಂದ ಪ್ರಾಜ್ವಲ ಬೆಳಗಬೇಕ್ರಪ್ಪ, ಹೇಳ್ರಿ ಹೇಳ್ರಿ ಅಂಥೇಳಿ ಹಾನಗಲ್ಲ ಗುರು ಕುಮಾರ ಶಿವಯೋಗಿಗಳಿಗೆ ಹೇಳಿದಾಗ ಅಜ್ಜೋರು ಹೇಳ್ತಾರಂತ, ಇದು ಪರಮಾತ್ಮ ಕೊಟ್ಟ ಶರೀರತ್ತಪ್ಪ, ಇದಕ್ಕೆ ಕತ್ರಿ ಚಾಕು ಹಚ್ಕೊಂಡು ಹೋಗಿ ಪರಮಾತ್ಮಗೆ ಹಂಗೆ ಕೊಡೋಕೆ ಇಷ್ಟ ಇಲ್ಲ, ನಾನು ದವಾಖಾನೆಗೆ ಬರೋದಿಲ್ಲ ಅನ್ನತಕ್ಕಂಥದ್ದು ಹೇಳಿದ್ದು ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳು. ನೆನಪಿಟ್ಟುಕೊಳ್ರಿ, ದವಾಖಾನೆಗೆ ಹೋಗಲಿಲ್ಲ. ಸಿದ್ದೇಶ್ವರಪ್ಪಗಳು ಹಂಗೇರಿ, ಅವ್ರಿಗೆ ಹೇಳಿದರು, ನಡ್ರಪ್ಪ ದೊಡ್ಡ ದೊಡ್ಡ ಹೈ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ಗಳದಾವ, BGS ಅದ, KLE ಅದ, ನಡ್ರಿ ಹೋಗೋನು ಅಂತಂದಾಗ ಸಿದ್ದೇಶ್ವರಪ್ಪಗಳು ಹೇಳ್ತಾರೆ, ಆಸ್ಪತ್ರೆ ಒಳಗೆ ಹೋಗಿ ಅಲ್ಲಿ ಮಲ್ಕೊಂಡು ಪ್ರಾಣ ಬಿಡೋದಕ್ಕಿಂತ ನನ್ನ ಭಕ್ತರು ನೋಡ್ತಾ ಪ್ರಾಣ ಬಿಡ್ತೀನಿ ಅನ್ನತಕ್ಕಂತ ಹೇಳಿ ಸಿದ್ದೇಶ್ವರಪ್ಪಗಳು ಆಸ್ಪತ್ರೆಗೆ ಹೋಗಲಿಲ್ಲ. ನೆನಪಿಟ್ಟುಕೊಳ್ಳಿ, ಇದು ಯೋಗಿಗಳ ಬದುಕು ಹಿಂಗಿರ್ತದೆ. ಅವರು ಸಮಾಜಕ್ಕಾಗಿ ಬದುಕ್ತಾರ್ರಿ, ಯಾರಿಗಾಗಿ ಬದುಕ್ತಾರೋ ನಮ್ಮಪ್ಪಗಳು? ಏನು ಕೇಳ್ತಾರ ನಿಮಗೆ? ಇಂಥದ ಉಣಸ್ರಿ, ಇಂಥದ ತಿನ್ನಿಸ್ರಿ ಅಂತ ಏನಾರ ಕೇಳ್ತಾರ? ಮಹಾರಾಜರ ಕಾಲೊಳಗೆ ಹುಳ ಬಿದ್ದದಿಯವ್ವ, ಲಕ್ಷ ಕೊಡಬೇಕು. ಭಕ್ತರೆಲ್ಲ ಬಂದರು, ಅಳಾಕತ್ರ ಜನ ಜನ ಅಳಲಿಕ್ಕೆ ಪ್ರಾರಂಭ ಮಾಡಿದರು. ಮಹಾರಾಜ ನಡೀರಿ ಅಂತೇಳಿ ಒತ್ತಾಯ ಮಾಡಿದಾಗ ಮಹಾರಾಜರಂದರು ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ. ಲಕ್ಷ ಕೊಟ್ಟು ಕೇಳಬೇಕು. ಅದೇ ಕಾಲಕ್ಕೆ ನಮ್ಮ ಹೋಗೋಡ್ರ, ಯಾವ ಕಾಲೊಳಗ ಹುಳ ಬಿದ್ದಿದ್ದುವಲ್ಲ ತಾಯಿ, ಯಾವ ಕಾಲ ಒಳಗ ಹುಳ ಬಿದ್ದಿದ್ದುವಲ್ರಿ, ಆ ಕಾಲು ಒಳಗಿಂದ ಒಂದು ಹುಳ, ಮಹಾರಾಜರ ಕಡೆ ಮಾತಾಡ್ಕೊಂತ ಕೂತಾರ, ಒಂದು ಹುಳ ಹೊರಗೆ ಬತ್ತದು. ಒಂದು ಹುಳ ಹೊರಗೆ ಬಂದು ಹಿಂಗೆ ಮಾಡ್ಕೋತ ಹಿಂಗೆ ಮಾಡ್ಕೋತ ಹಿಂಗೆ ಮಾಡ್ಕೋತ ಎಲ್ಲೋ ಹೊಂಟಿತ್ತು. ಹೊಂಟಿರೋ ಕಾಲದೊಳಗೆ ಮಹಾರಾಜರು ಏನು ಮಾಡಿದ್ರಪ್ಪ ಅಂದ್ರೆ, ಯಾವ ಹುಳ ಹೊರಗೆ ಹೊಂಟಿತ್ತಲ್ಲ ತಾಯಿ, ಆ ಹುಳವನ್ನು ತಗೊಂಡು ಎಲ್ಲಿ ಗಾಯ ಇತ್ತಲ್ಲ ಆ ಗಾಯದೊಳಗೆ ಮತ್ತೆ ಮರಳಿ ಹಾಕಿದ್ರು.
ಎಲ್ಲಿ ಹಾಕಿದ್ರವ? ಆ ಗಾಯದೊಳಗೆ ಮರಳಿ ಹಾಕಿದ್ರು. ಭಕ್ತರೆಲ್ಲ ಬಂದರು, ಕೇಳಾಕತ್ತರು, ಹಣಿ ಹಣಿ ಬಡ್ಕೊಂಡ್ರು, ಯಪ್ಪ ಏನ್ ಮಾಡಾಕತ್ತೀರಿ ನೀವು? ಯಾವ ಹುಳ ನಿಮಗೆ ನೋವು ಕೊಡಾಕತ್ತಲ್ಲ, ಆ ಹುಳಕ್ಕೆ ಮತ್ತೆ ಆಶ್ರಯ ಕೊಡಾಕತ್ತಿರಲ್ಲ, ಆ ಹುಳಕ್ಕೆ ಮತ್ತೆ ನಿಮ್ಮ ಶರೀರ ಒಳಗೆ ನಿಮ್ಮ ಆ ಒಂದು ಚರ್ಮವನ್ನು ತಿನ್ಲಿ, ನಿಮ್ಮ ಆ ಮಾಂಸ ತಿನ್ಲಿ ಅಂತೇಳಿ ಹಾದಿ ಮಾಡಿ ಕೊಡಾಕತ್ತಿರಲ್ಲ ಅಂತಂದಾಗ ಮಹಾರಾಜರು ಒಂದು ಮಾತು ಹೇಳಿದ್ರಂತ, ನೋಡಪ್ಪ, ನಾನು ಕ್ಷುಲ್ಲಕ, ಐಲಕ್, ದಿಗಂಬರ್ ಅಂತ ಹೇಳಿ ಮೂರು ತೆರನಾಗಿರ್ತಕ್ಕಂಥ ದೀಕ್ಷೆಗಳು ಬರ್ತಾವ. ನಾನಿವತ್ತಿಗೆ ದಿಗಂಬರ ದೀಕ್ಷೆ ತಗೊಂಡು 25 ವರ್ಷ ಆತು. ಇವತ್ತಿನವರೆಗೆ ನನಗೆ ಗೊತ್ತಿದ್ದು ಗೊತ್ತಿರದೇ ಇದ್ರು ಸಹಿತ ಒಂದು ಸಣ್ಣ ಜೀವಿಗೆ ನಾನು ನೋವು ಮಾಡಿಲ್ಲ, ಒಂದು ಸಣ್ಣ ಜೀವಿ ನನ್ನಿಂದ ದುಃಖಕ್ಕೆ ಒಳಗಾಗಿಲ್ಲ. ಅಕಸ್ಮಾತ್ ಇನ್ನೇನಾದರೂ ನನ್ನ ಆಶ್ರಯದೊಳಗಿರ್ತಕ್ಕಂಥ ಈ ಜೀವ ಹೊರಗೋಗಿ ಏನಪ್ಪ ಅಂದ್ರೆ ಸತ್ತಪ್ಪ ಅಂದ್ರೆ ಅದರ ಪಾಪ ನನಗೆ ಸುತ್ತಕೊಳ್ತದ, ಅದಕ್ಕಾಗಿ ನಾನು ಅದನ್ನು ತೆಗೆದುಕೊಂಡು ಮತ್ತೆ ಮರಳಿ ಕಾಲಿನೊಳಗೆ ಹಾಕಿದೆ. ಎಂಥ ಧರ್ಮರಿದು, ಎಂಥ! ಇಸ್ ಕಂಕಡ ಕಂಕಡ ಹಮಾರೆ ಲಿಯೇ ಶಂಕರ್ ಹೇ, ಹಮ್ ಜಿಯೆಂಗೆ ತೋ ಇಸ್ ಭಾರತ್ ಕೆ ಲಿಯೇ. ಇದು ಬಹಳ ಕಿಮ್ಮತ್ತಿನ ಮಾತು. ನಾವು ಬದುಕೋದು ಈ ದೇಶಕ್ಕಾಗಿ ಬದುಕ್ತೇವೆ. ನಿಮ್ಮ ಮನೆಯೊಳಗೆ ಸೈನಿಕರದಾರೇನ್ರವಾ? ಅದರಲ್ಲ ತಾಯಿ, ಒಬ್ಬರದ್ರ ಇರ್ತಾರ, ಊರಾಗ ಒಂದು ಐದಾರು ಮಂದಿರ ಇರ್ತಾರ. ಸೈನಿಕ ಹೋಗಿರ್ತಕ್ಕಂಥ ಹುಡುಗನ್ನ ಕೇಳ್ಬೇಕು ನೀವು, ನಿನ್ ಯಾರಿಗಾಗಿ ಬದುಕ್ತೀಯ ಅಂತಂದ್ರೆ ಅವನು ಹೇಳ್ತಾನೆ, ನನ್ನ ಹೆಂಡತಿಗಾಗಿ ಬದುಕೋದಿಲ್ಲ, ನನ್ನ ಮಕ್ಕಳಿಗಾಗಿ ಬದುಕೋದಿಲ್ಲ, ನನ್ನ ಸಂಸಾರಕ್ಕಾಗಿ ಬದುಕೋದಿಲ್ಲ, ನಾ ಬದುಕೋದು ಈ ಜೀವ ಅನ್ನತಕ್ಕಂಥ ಜ್ಯೋತಿ ಉರಿಯುವರೆಗೆ ನನ್ನ ದೇಶ ಭಾರತಕ್ಕಾಗಿ ಬದುಕ್ತೀನಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾನೆ. ಹಮ್ ಜಿಯೆಂಗೆ ತೋ ಇಸ್ ಭಾರತ್ ಕೆ ಲಿಯೇ, ಹಮ್ ಮರೆಂಗೆ ತೋ ಇಸ್ ಭಾರತ್ ಕೆ ಲಿಯೇ. ಇವ ಲಕ್ಷ ಕೊಟ್ಟು ಕೇಳಬೇಕು. ನಾವು ಸಾಯೋದು ಯಾತಕ್ಕಾಗಿ ಸಾಯ್ತೀವಿ? ದೇಶಕ್ಕಾಗಿ ಸಾಯ್ತೇವೆ. ಹೌದ್ರಿ? ಈ ಮಾತು ಒಪ್ಕೋತೀರಿ? ಹೌದು. ಈ ದೇಶಕ್ಕಾಗಿ ನಾವು ಪ್ರಾಣ ಕೊಡಬೇಕು. ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಪ್ರಾಣ ಕೊಟ್ಟು ಇವತ್ತು ಅನೇಕ ಪೇಪರ್ಗಳನ್ನು ಓದ್ತಾ ಇದ್ದೀವಿ ನಾವು. ಯಾವ ಒಬ್ಬ ಹುಡುಗ KTM bike ತಗೊಂಡು 190 ಸ್ಪೀಡ್ನೊಳಗೆ ಗಾಡಿ ಹೊಡ್ಯಾಕತ್ತಾನ, ಮುಂದೆ ಬಂದಿರತಕ್ಕಂಥ ಟ್ರ್ಯಾಕ್ಟರ್ ಕಾಣಿಸಿಲ್ಲ, ಹೊಡ್ಕೊಂಡು ಸತ್ತಾನ. ಇದ್ರ ಸಾವು ತಗೊಂಡು ಏನು ಮಾಡೋದು? ಬೀದಿಯಾಗ ಬಿದ್ದು ಸತ್ತದ್ದು ಇದು ಸಾವಲ್ಲ. ಇದು ಸತ್ರ ಹೆಂಗಿರಬೇಕಪ್ಪ ಅಂದ್ರೆ ನೆನಪಿಟ್ಟುಕೊಳ್ಬೇಕು. ನಾವು ಸತ್ತಾಗ ನಮ್ಮ ಹೆಣ ನೋಡಿ ಮತ್ತೊಬ್ಬರು ಅಳತಿರ್ಬೇಕು. ಆ ಸಾವನ್ನು ನೋಡಿ ನಾವು ಮ್ಯಾಲಿದ್ದೀವಿ ಅಂದ್ರೆ ನಾವು ನಗಬೇಕು. ಅಂಥ ಸಾವು ನಮಗೆ ಬರಬೇಕು. ಹಮ್ ಮರೆಂಗೆ ತೋ ಇಸ್ ಭಾರತ್ ಕೆ ಲಿಯೇ, ಮರಣೆ ಕಾ ಬಾದ್, ಮರಣೆ ಕಾ ಬಾದ್ ಸತ್ತ ಮ್ಯಾಲ್, ಸತ್ತ ಮ್ಯಾಲ್ ತಿಥಿ ಮಾಡ್ತಾರ್, ಹೊತ್ಕೊಂಡು ಹೋಗ್ತಾರ್. ಹೌದಲ್ಲ? ಸತ್ತ ಮೇಲೆ ಅವ್ರು ಹೇಳುತ್ತಾರೆ, ನಮ್ಮನ್ನು ಸುಡ್ತಾರೆ, ಕೆಲವು ಜನರನ್ನು ಹೂಳ್ತಾರೆ.
ಅವರನ್ನ ಸುಡ್ತಾರೆ ಅಂತ ಕವಿ ಬರೀತಾನ, ಅವ ಹೇಳ್ತಾನ, ಸತ್ತ ನಂತರ ನನ್ನ ಶವವನ್ನು ಹೋಗಿ ಆ ಶವದ ಆ ಏನು ಆ ಕಡಿವಳಿಕೆ ಉಳಿದಿರ್ತಾವಲ್ಲ ಆ ಬೂದಿ ಆ ಎಲುವನ್ನು ಎಲ್ಲವನ್ನ ತೆಗೆದುಕೊಂಡು ಹೋಗಿ ನದಿಯೊಳಗೆ ಹಾಕಿದಾಗ ಲಕ್ಷ ಕೆಟ್ಟು ಕೇಳಬೇಕವ್ವ, ಆ ನದಿಯೊಳಗಿರ್ತಕ್ಕಂಥ ಎಲುವಿಗೆ ಬೂದಿಗೆ ಹೋಗಿ ಕೇಳಿದ್ರೆ ಭಾರತದೊಳಗೆ ಹುಟ್ಟಿರ್ತಕ್ಕಂಥವ್ರು ಶಿರಟ್ಟಿಯ ಪವಿತ್ರ ಮಣ್ಣಿನೊಳಗೆ ಹುಟ್ಟಿರ್ತಕ್ಕಂಥ ಜನಕ್ಕೆ ಏನು ಕೇಳಿಸುತ್ತಪ್ಪ ಅಂದ್ರೆ ಭಾರತ್ ಮಾತಾಕಿ ಜೈ ಅನ್ನತಕ್ಕಂಥ ಶಬ್ದ ಕೇಳಿಸುತ್ತೆ, ಮತ್ತೊಂದು ಕೇಳಿಸೋದಿಲ್ಲ. ಅಂದ್ರೆ ಈ ಮಣ್ಣಿನ ತಾಕತ್ತದು, ಈ ಮಣ್ಣಿನ ತಾಕತ್ತು. ನೀವೆಲ್ಲ ಪುಣ್ಯ ಮಾಡಿರವ್ವ. ನಿಮ್ಮ ಎಷ್ಟು ಪುಣ್ಯ ಮಾಡಿರಿ ಗೊತ್ತೇನ್ರಪ್ಪ? ಎಷ್ಟು ಪುಣ್ಯ ಮಾಡಿರಿ ಗೊತ್ತೇನು? ನನಗೆ ಭಾಳ ಭಾವ ತುಂಬಿ ಬರ್ತದ, ಒಮ್ಮಿಷ್ಟು ಭಾವ ತುಂಬಿ ಬಂದುಬಿಡ್ತೇವ. ಯಾಕಂದ್ರೆ ಯಾವ ಊರಿಗೆ ನಮ್ಮ ನಾಗನೂರಿನ ತುಬಚಿಯ ಅಪ್ಪಗಳು ಬರಲಿ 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 ಅಂತ ಹೇಳಿ ಆ ಊರನವ್ರು ಕರೆದ್ರು ಸಹಿತ ಅಪ್ಪವ್ರ ಕಾರ್ಯ ಬಾಹುಲ್ಯದ ನಡುವೆ ಆ ಊರುಗಳಿಗೆ ಹೋಗೋಕ್ಕಾಗ್ತಿಲ್ಲ. ನೀವೆಷ್ಟು ಪುಣ್ಯ ಮಾಡಿರಿ ನಮ್ಮ ಹೋಗುಡ್ರ. ನಮ್ಮ ಅಪ್ಪಗಳು 11 ದಿವಸ ನಿಮ್ಮ ಊರಾಗ ಕಳೆದಾರಂದ್ರೆ ನಿಮ್ಮಷ್ಟು ಭಾಗ್ಯವಂತರು ಈ ಭೂಮಿ ತಲೆ ಮೇಲೆ ಯಾರೂ ಇಲ್ಲ. ಸುಳ್ಳಲ್ಲಿದು, ಸುಳ್ಳಲ್ಲೇವ. ಏನು ಕಾವಿ ಉಟ್ಕೊಂಡಾರಲ್ರಿ ವಿವೇಕಾನಂದ ದೇವರು, ನಮ್ಮ ಇನ್ನೊಬ್ಬರು ದೇವರು ಅದಾರಲ್ಲಿ ಶಿವಲಿಂಗ ದೇವರು, ಅನೇಕ ಸ್ವಾಮಿಗಳದಾರಲ್ರಿ. ಅವ್ರ ಮನೆ ಬಿಟ್ಟು ಬರ್ತಾರ, ಮಠ ಬಿಟ್ಟು ಬರ್ತಾರ, ಊರು ಬಿಟ್ಟು ಬರ್ತಾರ, ಕೇರಿ ಬಿಟ್ಟು ಬರ್ತಾರ. ಅವ್ವ ಅನ್ಕೊಂಡು ಅವ್ವನ ಸೆರಗ ಬಿಟ್ಟು ಬಂದು ಅವ್ವ ತಂದೆಯ ಮಮತೆಯನ್ನೆಲ್ಲ ಕಳ್ಕೊಂಡಾಗ ಅವರಿಗೆಲ್ಲರಿಗೂ ತಾಯಿಯ ರೂಪದೊಳಗೆ ಕಾಣತಕ್ಕಂಥವ್ರು ಈ ನಾಡಿನೊಳಗೆ ಕಾವಿ ಉಟ್ಟ ತಾಯಿ ಯಾರಾದರೂ ಇದ್ರೆ ಅದು ಅಲ್ಲಮ ಪ್ರಭು ಮಹಾಸ್ವಾಮಿಗಳು ಅನ್ನತಕ್ಕಂಥದ್ದನ್ನು ನಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಭಾಳ ದೊಡ್ಡವರು, ಭಾಳ ದೊಡ್ಡವರು, ನೆನಪಿಟ್ಟುಕೊಳ್ರಿ, ಭಾಳ ದೊಡ್ಡವರು. ಎಷ್ಟು ಹೇಳಿದ್ರು ಶಬ್ದಗಳ ಸೋಲ್ತಾವ ಹೊರತಾಗಿ ಅವರ ಘನತೆ ಕಡಿಮೆ ಆಗಂಗಿಲ್ಲ. ನೆನಪಿಟ್ಟುಕೊಳ್ರಿ, ಶಬ್ದಗಳು ಸೋಲಿ ಬಿಡ್ತಾವ. ನೀವೆಲ್ಲ ಯಾಕೆ ಪುಣ್ಯ ಮಾಡಿರಿ ಪುಣ್ಯ ಮಾಡಿರಿ ಅನ್ನಕತ್ತೀರಂದ್ರೆ ಅವ್ರ ಪಾದ ಇಟ್ಟಾರ ಇನ್ನು ಮುಂದೆ ಚರಿತ್ರೆ ಬೇರೆ ಆತರ. ಶಿರಟ್ಟಿ ದಿನಕತಕ ಏನಿತ್ತು ನಾನು ಇದ್ನಿ. ಮಹಾತ್ಮರು ಸುಮ್ಮನೆ ಆಗಂಗಿಲ್ಲವ, ಮಹಾತ್ಮರು ವಾಣಿ ಸಹಿತ ಸುಮ್ಮ ಬರಂಗಿಲ್ಲ ತಾಯಿ. ಯಪ್ಪ ಎನ್ನ ಸುಮ್ಮ ಬರಂಗಿಲ್ಲ. ಅದಕ್ಕೊಂದು ಒಂದು ಒಂದು ಶಕ್ತಿ ಬೇಕಾಗ್ತದೆ, ಅದರಂಗ ಬದುಕು ಬೇಕಾಗ್ತದೆ. ಸುಮ್ಮನೆ ಎಲ್ಲರೂ ನಾವು ಆಗ್ತೀವಂದ್ರೆ ಆಗಕ್ಕೆ ಸಾಧ್ಯ ಇಲ್ಲ. ಅದು ಅವ್ರಿಗೇ ಚಂದ. ಹುಬ್ಬಳ್ಳಿಯ ಸಿದ್ಧಾರೂಢರು ಇವ, ಹುಬ್ಬಳ್ಳಿಯ ಸಿದ್ಧಾರೂಢರ ಬಗ್ಗೆ ನಿಮಗೆಲ್ಲ ಗೊತ್ತದ, ಗೊತ್ತಲ್ರಿ? ಹುಬ್ಬಳ್ಳಿಯ ಸಿದ್ಧಾರೂಢರು ತಲೆ ಮೇಲೆ ಬೆಂಕಿ ಇಟ್ಟವ್ರದಾರು, ಬಂಗಾರ ಕಿರೀಟ ಹಾಕಿದವರು ಅದಾರ. ಹುಬ್ಬಳ್ಳಿಯ ಸಿದ್ಧಾರೂಢರಿಗೆ ರೇಷ್ಮೆ ಶಾಲ್ ಹಾಕಿ ಬಂಗಾರದ ಕಿರೀಟ ಹಾಕಿ ಅವ್ರನ್ನ ಮೆರೆಸ್ತಿದ್ರು, ವೈಭೋಗದೊಳಗೆ ಕೊಂಡಾಡ್ತಿದ್ರು. ಕೊಂಡಾಡಬೇಕಾದಾಗ ನಮ್ಮಂಥ ಒಬ್ಬ ಹೋಗಿ ಸಿದ್ಧಾರೂಢರನ್ನ ಕೇಳ್ತಾನಂತ, ಯಪ್ಪ ಯಪ್ಪ ಏನ್ರಿ ಜಗ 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 ಅಂತ ಹೊಳ್ಯಾಕತ್ತಿರಲ್ಲ ಅಂದತ್. ಏನ್ರಪ್ಪ ಜಗ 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 ಅಂತ ಹೊಳ್ಯಾಕತ್ತಿರಲ್ಲ ಅಂತಂದಾಗ ಹುಬ್ಬಳ್ಳಿ ಸಿದ್ಧಾರೂಢರಂದ್ರಂತ, ಸ್ವಾಮಿಗಳ ಬದುಕು ಹೊರಗೆ ಜಗ ಜಗ ಅಂದ್ರೆ ಒಳಗೆ ದಗ ದಗ ಅಂತಿರ್ತೈತೆ ತಮ್ಮ, ಇದು ಇದು ಅದ್ಭುತವಾಗಿರ್ತಕ್ಕಂಥ ಬದುಕು ಅನ್ನತಕ್ಕಂಥ ಮಾತನ್ನು ಹೇಳಿದ್ರ ಹುಬ್ಬಳ್ಳಿ ಸಿದ್ಧಾರೂಢರು. ಹೊರಗೆ ಜಗ ಜಗ ಇರಬಹುದು, ಅದು ಒಳಗೆ ದಗ ದಗ. ನನ್ನ ಭಕ್ತರಿಗೆ ದರ್ಶನ ಕೊಡಬೇಕು, ನನ್ನ ಭಕ್ತರ ಮನೆಗೆ ಹೋಗಬೇಕು, ಪಾದ ಪೂಜೆ ಮಾಡ್ಕೋಬೇಕು, ಅವ್ರ ಕಣ್ಣೀರು ಒರೆಸಬೇಕು, ಅವ್ರ ದುಃಖ ಕೇಳಬೇಕು, ಅವ್ರ ಕಷ್ಟ ಕೇಳಬೇಕು, ಕಷ್ಟಕ್ಕೆ ಪರಿಹಾರ ಕೊಡಬೇಕು.
ನೀವು ಡಾಕ್ಟರ್ ಹತ್ರಕ್ಕೆ ಹೋದಾಗ ಏನು ಮಾಡ್ತಿರವ? ಬಸವಣ್ಣವ್ರು ಬಹಳ ಚಂದ ಹೇಳ್ತಾರೆ. ಏನಂತ ಹೇಳ್ತಾರಂದ್ರೆ, ಗುರು ಉಪದೇಶ ಮಂತ್ರ ವೈದ್ಯ, ಜಂಗಮುಪದೇಶ ಶಸ್ತ್ರವೈದ್ಯ, ಭವ ರೋಗವ ಕಳೆವ ಪರಿಯ ನೋಡ. ಡಾಕ್ಟರ್ ಹತ್ರಕ್ಕೆ ಹೋದಾಗ ಗುಳಿಗೆ ಕೊಡ್ತಾನ, ಉಪದೇಶ ಮಾಡ್ತಾನ. ಆದ್ರೆ ನೆನಪಿಟ್ಕೊಳ್ರಿ, ಜಂಗಮನತ್ತಕ್ಕೆ ಉಪದೇಶಕ್ಕೆ ಬಂದ್ರೆ, ಗುರುಗಳತ್ತಕ್ಕೆ ಉಪದೇಶಕ್ಕೆ ಬಂದ್ರೆ ನೀವೆಲ್ಲ ಏನಪ್ಪಾ ಅಂದ್ರೆ ಅಪೆಂಡಿಕ್ಸ್ ಆದಾಗ ಹೋಳ್ತಾರ, ಇದನ್ನ ಮಾಡ್ತಾರೆ, ಆಪ್ರೇಷನ್ ಮಾಡ್ತಾರೆ, ಹಾರ್ಟಿಂದ ಆಪ್ರೇಷನ್ ಮಾಡ್ತಾರೆ. ಶಸ್ತ್ರವೈದ್ಯ ಅಂದ್ರೆ ಆಯುಧವನ್ನು ತೆಗೆದುಕೊಂಡು ಆಪ್ರೇಷನ್ ಮಾಡಿದಂಗೆ. ಒಮ್ಮೆ ಆಪ್ರೇಷನ್ ಮಾಡ್ತಾರೆ, ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಆರಾಮಾಗ್ತೀರಿ ಅಂತ ಡಾಕ್ಟರ್ ಭರವಸೆ ಕೊಡ್ತಾನ. ಇಷ್ಟು ವರ್ಷ ಬದುಕ್ತೀರಿ ಅಂತ ಭರವಸೆ ಕೊಡ್ತಾನ. ಹಂಗೆ ನೆನಪಿಟ್ಟುಕೊಳ್ರಿ, ಗುಳಿಗೆ ಕೊಡೋರು ಬಹಳಷ್ಟು ಮಂದಿದಾರ, ಆದ್ರೆ ಈ ಬದುಕಿಗೆ ಬೆಳಕು ಕೊಡೋರು ಸ್ವಾಮಿಗಳು ಶಸ್ತ್ರ ಚಿಕಿತ್ಸೆಯ ರೂಪದೊಳಗೆ ಈ ಬದುಕಿಗೆ ಬೆಳಕು ಕೊಡಾಕ ಬಂದಾರ. ನೆನಪಿಟ್ಟುಕೊಳ್ಬೇಕು, ಯೋಗಿಗಳ ಬದುಕು ಬಹಳ ದೊಡ್ಡದು, ಸುಮ್ಮನ ಹಂಗಾಗಿಲ್ಲ. ನಾನು ಕಲಿಯುವ ಸಮಯದೊಳಗೆ ಒಂದು ಕತೆ ಹೇಳ್ತಿದ್ರು ನಮ್ಮ ವರದತ್ತರಂದ್ರೆ, ಎಲ್ಲೋ ಹುಡುಕಿದ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿ ಒಳಗೆ, ಇಲ್ಲೇ ಇರುವ ಪ್ರೀತಿ ವಿಶ್ವಾಸಗಳ ಗುರುತಿಸಲಾದೆನು ನಿಮ್ಮೊಳಗೆ, ಎಲ್ಲಿದೆ ನಂದನ ಎಲ್ಲಿದೆ ಚಂದನ ಎಲ್ಲ ಇದೆ ನಮ್ಮೊಳಗೆ, ತೆರೆದು ನೋಡುವ ಕಣ್ಣೊಂದ ಬೇಕಾಗೈತೆ ನಮಗೆ. ಹೌದಲ್ರವ? ನಿಮ್ಮನ್ನೆಲ್ಲ ನೋಡಾಕತ್ತಾನ ಹಿಂಗೆ ಅನಿಸೈತೆ ನನಗೆ, ಮನಸ್ಸು ತುಂಬಿ ಬರಾಕತ್ತೈತೆ ನಮ್ಮ ಹೋಗುಡ್ರ. ಏನಂದ್ರೆ ಗುಡ್ಡಾಪುರ ದಾನಮ್ಮನ ಪುರಾಣ ಕೇಳಿ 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 ನೀವು ಗುಡ್ಡಾಪುರ ದಾನಮ್ಮ ಕಂಡಂಗೆ ಕಾಣಕತ್ತೀರಿ ನನಗೆ. ಸುಳ್ಳಲ್ಲಿದು. ಯಾಕಂದ್ರೆ ನಾವು ಯಾರನ್ನ ಧ್ಯಾನ ಮಾಡ್ತೀವಿ, ಯಾರನ್ನ ಭಜಿಸ್ತೀವಿ, ಯಾರನ್ನ ಕುರಿತು ಚಿಂತನೆ ಮಾಡ್ತೀವಲ್ಲ, ಅವರಂಗ ನಾವು ಆಗ್ತೀವಿ. ನಮ್ಮ ಮಕ್ಕಳು ವೀರಪ್ಪನ ಬೆನ್ನು ಹತ್ತಿರಂದ್ರೆ ಕೈಯಾಗ ಬಂದೂಕ್ ತಗೊಂಡು ವೀರಪ್ಪನ ಆಗ್ತಾರ, ಕೈಯಾಗ ಒಂದು ಪುಸ್ತಕ ತಗೊಂಡ್ರೆ ಮಹಾತ್ಮ ಗಾಂಧಿ ಆಗ್ತಾರ. ನಮ್ಮೊಳಗೈತೆಲ್ಲ, ಮತ್ತೆ ಯಾಕೆ ಹೊರಗೆ ಹುಡುಕಾಡೋದು? ಅದಕ್ಕಾಗಿ ಈ ಮಣ್ಣು ಬಹಳ ತಾಕತ್ತಿಂದೆವ್ವ ಇದು. ಮತ್ತು ಯವ್ವ ಯವ್ವ ಅನ್ನಕತ್ತೀನಿ ನೀವು ಶಟ್ಕೊಂಡು ಕೂತೀರಪ್ಪ, ನಿಮ್ಮದು ಯಪ್ಪ ನಿಮ್ಮದು ಹೊತ್ತು ಅವಾಗ ಅವಾಗ. ಈ ಮಣ್ಣು ಬಹಳ ತಾಕತ್ತಿಂದು. ಯಾಕಂದ್ರೆ ಈ ಮಣ್ಣಿನ ಪ್ರತಿ ಒಂದು ಕಣದೊಳಗೂ ಸಹಿತ ಭಕ್ತಿ ತುಂಬಿದೆವ. ಈ ಮಣ್ಣಿನ ಪ್ರತಿ ಒಂದು ಕಣದೊಳಗೆ ಭಕ್ತಿ ತುಂಬ್ಯದ. ಅದಕ್ಕಾಗಿ ಒಬ್ಬ ರಾಜಕೀಯ ನೀತಿಜ್ಞ ಹಿಂದಿ ಒಳಗೊಂದು ಬಹಳ ಸುಂದರವಾಗಿರೋ ಮಾತು ಬರೀತಾನೆ. ಲಕ್ಷ ಕೊಟ್ಟು ಕೇಳಬೇಕು ನೀವೆಲ್ಲ. ನನಗೊಂದು 10-15 ನಿಮಿಷ ಕೊಟ್ಟಾರ ಅಪ್ಪಗಳು. ನಾನು ನಾಳೆ ಬರೋದಾಗಿತ್ತು, ಅಪ್ಪಗಳು ಇವತ್ತು ಬಂದಿನ. ಲಕ್ಷ ಕೊಟ್ಟು ಕೇಳ್ರವ. ಹಿಂದಿ ಒಳಗೆ ಬಹಳ ಅದ್ಭುತವಾಗಿರೋ ಮಾತು ಬರೀತಾನೆ. ಈ ವಂದನ್ ಕಾ ಧರ್ತಿ ಹೇ, ಈ ಅಭಿನಂದನ್ ಕಾ ಧರ್ತಿ ಹೇ, ये अर्पण का भूमि है, ये तर्पण का भूमि है, इस नदी नदी हमारे लिए गंगा है, इस कंकड़ कंकड़ हमारे लिए शंकर है। हम जिएंगे तो इस भारत के लिए, हम मरेंगे तो इस भारत के लिए, मरने का बाद, ಈ ಮಾತು ನೆನಪಿಟ್ಕೋಬೇಕು ನೀವು, ಮತ್ತೆ ಕನ್ನಡದಾಗ ಆಮೇಲೆ ಹೇಳ್ತೇನೆ. मरने का बाद गंगा जल में बहती हुई हमारा अस्थियों के कोई कान लगाकर, कोई कान लगाकर देखो, वो एक ही आवाज सुनेगा, वो एक ही आवाज आएगा, वो एक ही आवाज, बोलो भारत माता की जय।
ಅವ್ರು ಬಹಳ ಚಂದ ಹೇಳ್ತಾರೆ, ಯಾಕೆ ಭಾರತ್ ಮಾತಾಕಿ ಜೈ ಅನ್ನಕತ್ತನ ಹೇಳ್ತೀನಿ ನಿಮ್ಮ ಮುಂದೆ ಹೋಗಿ. ಇದು ವಂದನೀಯ ಭೂಮಿ, ಇದು ಶಿರಹಟ್ಟಿ ಭೂಮಿ, ಇದು ವಂದನೀಯ ಭೂಮಿ. ಇಲ್ಲಿ ಬಂದೀವಪ್ಪ ಅಂದ್ರೆ ನಾವು ಹನಿ ಹಚ್ಚಿ ನಮಸ್ಕಾರ ಮಾಡಕ್ಕೆ ಅನ್ಸ್ತದ. ಯಾಕಂದ್ರೆ ಇದು ಶಿವಲಿಂಗೇಶ್ವರರ ಪವಿತ್ರ ಭೂಮಿ, ನೆನಪಿಟ್ಟುಕೊಳ್ಬೇಕು. ಇದು ಅಭಿನಂದನೀಯ ಭೂಮಿ. ಇಲ್ಲಿ ಅನೇಕ ತ್ಯಾಗಿಗಳು ಹುಟ್ಟ್ಯಾರ, ಅನೇಕ ಮಹಾತ್ಮರು ಹುಟ್ಟಿ ಮಣ್ಣಿನ ತಾಕತ್ತನ್ನು ಹೆಚ್ಚಾರ. ಇದು ಅಭಿನಂದನೀಯ ಭೂಮಿ, ಇದು ವಂದನೀಯ ಭೂಮಿ, ನೆನಪಿಟ್ಟುಕೊಳ್ರಿ. ಇಲ್ಲಿ ಹದಿತಕ್ಕಂಥ ಕೃಷ್ಣಾ ನದಿ ಸಣ್ಣ ನದಿಯಲ್ಲ, ಆಕೆಯು ಗಂಗೆಯಷ್ಟೇ ಪವಿತ್ರವಾಗಿದ್ದಾಳೆ. ಇಲ್ಲಿ ಹರಿಯುವ ಕೃಷ್ಣಾ ನದಿ ಸಣ್ಣಕ್ಕೆಲ್ಲ ಆಕಿ ನಮ್ಮ ಜೀವದೊಳಗಿರ್ತಕ್ಕಂಥ ನಮ್ಮ ಹಸಿವನ್ನು ನೀಗಿಸ್ತಾಳ, ನೀರಡಿಕೆಯನ್ನು ನೀಗಿಸ್ತಾಳ, ಅದಕ್ಕಾಗಿ ಆಕೆ ದೊಡ್ಡಕ್ಕೆದಾಳ. ಮುಂದುವರೆದು ಹೇಳ್ತಾರ, ಇಸ್ ಕಂಕಡ್ ಕಂಕಡ್ ಹಮಾರಲಿಯೇ ಶಂಕರ್ ಹೇ. ಇಲ್ಲಿ ಏನು ನೀವು ಅದಿರಲ್ಲ, ಏನು ಕೂತಿರಲ್ಲ ಯಪ್ಪ, ನೀವು ಯಾರೋ ಸಣ್ಣವ್ರಂತ ತಿಳ್ಕೊಬೇಡ್ರಿ. ನೀವೆಲ್ಲರೂ ಸಣ್ಣವ್ರಂತನೂ ಭಾವ ನಿಮ್ಮೊಳಗೆ ಬರಬಾರ್ದು. ನಿಮ್ಮನ್ನೆಲ್ಲ ನೋಡಕತ್ರ ಅವ್ರು ನೋಡಿದ್ರೆ ಗುಡ್ಡಾಪುರದ ದಾನಮ್ಮ ಕಂಡಾಳ ಅಂದ್ರೆ ನಿಮ್ಮನ್ನು ನೋಡಿದ್ರೆ ಸಾಕ್ಷಾತ್ ಶಿವನ ರೂಪದೊಳಗೆ ನೀವು ಕಾಣಾಕತ್ತೀರಿ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನೋ ಮಾತು ಶಿರಟ್ಟಿಗೆ ಬಂದ್ರೆ ಕಣ್ಣು ಮುಂದೆ ಕಾಣ್ತದೆ ಅನ್ನತಕ್ಕಂತಹ ಮಾತನ್ನು. ಶಿರಹಟ್ಟಿ ಒಳಗೆ ಬಂದ್ರೆ ನಾವೆಲ್ಲ ಒಂದ. ನಮ್ಮಪ್ಪ ಶಿವಲಿಂಗೇಶ್ವರ, ನಮ್ಮಪ್ಪನ ಉಪಕಾರ ಬಹಳ ದೊಡ್ಡದದ, ನಮ್ಮಪ್ಪನ ಚಂದ ತೇರಾಗ್ಯದ, ನಾವೆಲ್ಲ ಹಗ್ಗ ಹಿಡ್ಕೊಂಡು ತೇರು ಎಳೆಯೋಣ. ಧರ್ಮ ಜಾತಿಗಳು ಮನೆ ಹೊರಗಿರಲಿ, ನಮ್ಮೊಳಗೆ ವಿಶ್ವ ಭ್ರಾತೃತ್ವವಿರಲಿ, ನಾವೆಲ್ಲರೂ ಸಹಿತ ಭಾರತ ತಾಯಿ ಮಕ್ಕಳು ಅನ್ನತಕ್ಕಂಥದ್ದನ್ನು ತಿಳ್ಕೊಂಡು ಧರ್ಮ ಧರ್ಮ ಬಡದಾಡೋ ಕಾಲದೊಳಗೆ ಯವ್ವ ಧರ್ಮ ಧರ್ಮಗಳ ಹೆಸರೊಳಗೆ ಬಡದಾಡಕತ್ತಾರ. ನನ್ನ ಧರ್ಮ ದೊಡ್ಡದಂತ ಹೇಳಕತ್ತಾರ, ಅವ್ರ ಧರ್ಮ ಸಣ್ಣದಂತ ಹೇಳಕತ್ತಾರ, ನೀ ದೂರ ಅಂತ ಹೇಳಕತ್ತಾರ, ನೀ ಹತ್ತಿರ ಬಾ ಅಂತ ಕರೆಯುವ ಕಾಲದೊಳಗೆ ಶಿರಹಟ್ಟಿ ಒಳಗೆ ಶಿವಲಿಂಗೇಶ್ವರ ತೇರನ್ನ ಎಲ್ಲ ಧರ್ಮದವರು ಕೂಡಿ ಹೇಳಕತ್ತಾರ ಅಂದ್ರೆ ಇದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಅಂತ ನಾವು ತಿಳ್ಕೊಳ್ಬೇಕು. ಅದಕ್ಕಾಗಿ ಇದನ್ನು ನೋಡಿದಾಗ ಬಹಳ ಖುಷಿ ಆಗಕತ್ತದ. ಇನ್ನೂ ಮಾತಾಡ್ಬೇಕು ಮಾತಾಡ್ಬೇಕು ಅನಿಸ್ಲಾಕತ್ತೈತಿ ನನಗೆ. ಆದರೂ ಒಂದು ಸ್ವಲ್ಪ ಸಮಯ ಕೊಟ್ಟಾರ ನನಗೆ. ಹಂಗ.